ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಶನಿ ಗ್ರಹವು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ದಿನಾಂಕ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗಿ ಅಲ್ಲಿ ಎರಡೂವರೆ ವರ್ಷಗಳ ಕಾಲ ಸಂಚರಿಸೋದ್ರಿಂದ ಧನಸ್ಸು ರಾಶಿಯವರಿಗೆ ಯಾವ ರೀತಿ ಫಲಗಳು ಸಿಗಲಿದೆ ಮತ್ತು ಯಾವ ರೀತಿ ನೀವು ಸಿದ್ಧರಾಗಬೇಕು, ಮಾನಸಿಕವಾಗಿ ಯಾವ ರೀತಿ ತಯಾರಿ ಆಗಬೇಕು ಅನ್ನುವಂತಹ ವಿಷಯಗಳ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ದಿನಾಂಕ ಶನಿಗ್ರಹವು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗುವಂತಹ ಆ ಕಾಲದಲ್ಲಿ ಅಲ್ಲಿ ಅಮಾವಾಸ್ಯೆ ಆಗಿರೋದ್ರಿಂದ ಸೂರ್ಯ ಚಂದ್ರ ಗ್ರಹಗಳು ಅಲ್ಲಿ ಸಂಚರಿಸ್ತಾ ಇದ್ದು, ಬುಧ ಮತ್ತು ಶುಕ್ರ ಗ್ರಹಗಳು ಅಲ್ಲಿ ಸಂಚಾರ ಆಗ್ತಾ ಇದ್ದು ಮತ್ತು ಈಗಾಗಲೇ ಅಲ್ಲಿ ರಾಹುಗ್ರಹವು ಸಂಚರಿಸೋದ್ರಿಂದ ಈ ಗ್ರಹಗಳ ಸಂಯೋಜನೆ ಕಂಜಕ್ಷನ್ ಅಲ್ಲಿ ಆಗುತ್ತೆ. ಅಲ್ಲಿ ಶನಿಯು ಎರಡೂವರೆ ವರ್ಷಗಳ ಕಾಲ ಸಂಚರಿಸಲಿದ್ದು ಧನುಷು ರಾಶಿಯವರಿಗೆ ಯಾವ ರೀತಿ ಫಲ ನೀಡಲಿದೆ ಮತ್ತು ಯಾವ ರೀತಿ ತಯಾರಿ ಮಾಡಿಕೊಳ್ಬೇಕು, ಮಾನಸಿಕವಾಗಿ ನೀವು ಸದೃಢರಾಗಬೇಕು. ಏಕೆಂದರೆ ಶನಿಯು ನಿಮ್ಮ ದ್ವಿತೀಯ ಸ್ಥಾನಾಧಿಪತಿಯಾಗಿ, ತೃತೀಯ ಸ್ಥಾನಾಧಿಪತಿಯಾಗಿ ಚತುರ್ಥ ಸ್ಥಾನದಿಂದ ನಿಮ್ಮ ರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ನೀವು ಹೆಚ್ಚು ಶ್ರಮವನ್ನು ಪಡಬೇಕಾಗುತ್ತೆ. ದೈಹಿಕವಾದಂತಹ ಸೌಂದರ್ಯದಲ್ಲೂ ಕೊರತೆಗಳಾಗ ಆಗುವ ಸಾಧ್ಯತೆಗಳಿರುತ್ತೆ. ದೈಹಿಕವಾಗಿ ನೀವು ಶ್ರಮ ಪಡಬೇಕಾಗುತ್ತೆ. ಏಕೆಂದರೆ ಚತುರ್ಥ ಸ್ಥಾನದಿಂದ ನಿಮ್ಮ ಷಷ್ಠ ಸ್ಥಾನವನ್ನು ಶ್ರಮ ಪಡುವಂತಹ ಆ ಸ್ಥಾನವನ್ನು ಶನಿ ದೃಷ್ಟಿಸೋದ್ರಿಂದ ತುಂಬ ಹಾರ್ಡ್ ವರ್ಕ್ ಮಾಡುವಂತೆ ಆಗುತ್ತೆ. ಹಾಗಾಗಿ ಈ ಒಂದು ಹಾರ್ಡ್ ವರ್ಕ್ ಮಾಡಲು ನೀವು ತಯಾರಿ ಆಗಬೇಕಾಗತ್ತೆ. ಆದರೆ ದ್ವಿತೀಯ ಸ್ಥಾನಾಧಿಪತಿಯಾಗಿ ಚತುರ್ಥ ಸ್ಥಾನದಲ್ಲಿ ಶನಿ ಸಂಚಾರ ಮಾಡೋದು ಅಷ್ಟು ಶುಭ ಫಲಗಳನ್ನು ನೀಡೋದಿಲ್ಲ. ನಿಮ್ಮ ವಾಸಸ್ಥಾನಕ್ಕೆ ಇರಬಹುದಾದಂತಹ ಸಮಸ್ಯೆಗಳನ್ನು ಅಲ್ಲಿ ನೀಡ್ತಾರೆ. ಅಂದರೆ ತಾಯಿಯ ಒಂದು ಸ್ಥಾನ ಅಂದರೆ ಸ್ವಗೃಹ ಅಂದರೆ ಸ್ವಸ್ಥಾನದಲ್ಲಿ ನಿಮಗೆ ಸುಖಕ್ಕೆ ಕೊರತೆಗಳು ಆಗುತ್ತೆ. ಅಂದರೆ ನೀವು ಮನೆ ಬಿಟ್ಟು ದೂರ ಹೋಗಿ ನೀವು ಅಂದರೆ ಒಂದು ಉದ್ಯೋಗ ಆಗ್ಬೋದು, ಯಾವುದೇ ಕೆಲಸ ಕಾರ್ಯಗಳಿಗಾಗ್ಬೋದು ಹೋಗುವ ಸಾಧ್ಯತೆಗಳು ಇರುತ್ತೆ. ಏಕೆಂದರೆ ನಿಮ್ಮ ದಶಮ ಸ್ಥಾನವನ್ನು ಶನಿ ಅಲ್ಲಿಂದ ದೃಷ್ಟಿಸ್ತಾರೆ. ದೃಷ್ಟಿಸೋದ್ರಿಂದ ಪ್ರಯಾಣವನ್ನಾದರೂ ಮಾಡಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಾರ್ಡ್ ವರ್ಕ್ ಮಾಡಿ ನೀವು ಗೌರವವನ್ನು ಪಡೆದುಕೊಳ್ಳುವಂತೆ ಆಗುತ್ತೆ. ಗೌರವ ಅಂತಸ್ತಿಗಾಗಿ ನೀವು ಶ್ರಮ ಪಡುವಂತೆ ಆಗುತ್ತೆ. ಆದರೆ ಚತುರ್ಥ ಸ್ಥಾನದಲ್ಲಿ ಶನಿ ಸಂಚಾರ ಮಾಡುವಾಗ ನಿಮ್ಮ ನೆಮ್ಮದಿಗೆ ಕೊರತೆ ಆಗುತ್ತೆ, ನೆಮ್ಮದಿ ಇರೋದಿಲ್ಲ. ಆದರೆ ಶನಿ ಚತುರ್ಥ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಅರ್ಧಾಷ್ಟಮ ಶನಿ ಪ್ರಭಾವ ಅನ್ನೋದನ್ನು ನಾವು ಜ್ಯೋತಿಷ್ಯದಲ್ಲಿ ತಿಳಿಬಹುದು. ಅದಕ್ಕಾಗಿ ಕೆಲವು ಕಂಟಕಗಳನ್ನು ನೀವು ಎದುರಿಸುವಂತಹ ಸಾಧ್ಯತೆ ಇರುತ್ತೆ. ಏನಾದರೂ ಒಂದು ಅಪಾಯಗಳು ಬಂದು ತಪ್ಪಿ ಹೋಗುವಂತಹ ಒಂದು ಸಂದರ್ಭಗಳು, ಘಟನೆಗಳು ನಿಮ್ಮಲ್ಲಿ ನಡೆಯುತ್ತೆ. ಗೃಹದಿಂದ ದೂರ ಆಗುವ ಸಾಧ್ಯತೆ ಇರೋದ್ರಿಂದ ಮತ್ತು ಗೃಹ ಬದಲಾವಣೆಯು ಮಾಡುವ ಸಾಧ್ಯತೆ ಇರೋದ್ರಿಂದ ನೋಡಿ, ಯಾವುದೇ ಒಂದು ಉದ್ಯೋಗಕ್ಕೆ ದೂರ ಹೋಗಬೇಕು ಅಂದಾಗಲೂ ನಾವು ಮನೆಯನ್ನು ಬಿಟ್ಟು ಹೋಗಬೇಕಾಗತ್ತೆ. ಅಲ್ಲಿ ಹತ್ತಿರದ ಸಂಬಂಧಗಳನ್ನು ಬಿಟ್ಟು, ಅಂದರೆ ನಮ್ಮ ಮನಸ್ಸಿಗೆ ಯಾರು ತುಂಬ ಕನೆಕ್ಟ್ ಆಗಿರ್ತಾರೆ, ಅಟ್ಯಾಚ್ಮೆಂಟ್ ಯಾರಲ್ಲಿ ಇರುತ್ತೆ ಅವರನ್ನು ಬಿಟ್ಟು ನೀವು ದೂರ ಹೋಗುವಾಗ ನಿಮಗೆ ಒಂದು ರೀತಿಯ ಮಾನಸಿಕವಾದಂತಹ ನೋವು, ನೆಮ್ಮದಿ ಇರೋದಿಲ್ಲ. ಈ ರೀತಿ ಹತ್ತಿರದ ಸಂಬಂಧಗಳಲ್ಲಿ ಏನಾದರೂ ಕೊರತೆಗಳು ಆಗುವ ಸಾಧ್ಯತೆ ಹೆಚ್ಚು ಇರುತ್ತೆ. ದ್ವಿತೀಯ ಸ್ಥಾನಾಧಿಪತಿಯಾಗಿ ನಿಮ್ಮ ಜನ್ಮರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ಧನಾಭಿವೃದ್ಧಿ ಆಗುತ್ತೆ. ಧನದ ಸಂಬಂಧ ಪಟ್ಟಂತೆ ಆರ್ಥಿಕವಾಗಿ ನೀವು ಅಭಿವೃದ್ಧಿಯನ್ನು ಹೊಂದುತ್ತೀರ. ಆದರೆ ಶ್ರಮ ಹೆಚ್ಚಿದೆ. ಹಾಗೆಯೇ ಕೆಲವು ಅಪಾಯಗಳು ಹಾಗೂ ದುಃಖ, ನೋವು, ನಿರಾಶೆಗಳು ಆಗಬಹುದು. ಆದರೆ ಕೆಲವು ವಿಷಯಗಳಲ್ಲಿ ಮಾತ್ರ. ಇದೆಲ್ಲವನ್ನು ನೀವು ನಿಭಾಯಿಸಲು ನೀವು ಮಾನಸಿಕವಾಗಿ ತಯಾರಿ ಆಗಬೇಕಾಗತ್ತೆ. ಮನಸ್ಸನ್ನು ನೀವು ಅಂದರೆ ಸ್ಟ್ರಾಂಗ್ ಮಾಡ್ಕೋಬೇಕಾಗಿದೆ. ಒಂದು ಪಾಸಿಟಿವಿಟಿಯಾಗಿ ನೀವು ಮನಸ್ಸನ್ನು ಕ್ರಿಯೇಟ್ ಮಾಡ್ಕೋಬೇಕಾಗಿದೆ. ಯಾವುದೇ ಒಂದು ನಾವು ಗಳಿಸ್ಬೇಕಂದ್ರೆ ನಾವು ಒಂದನ್ನು ಒಂದು ಬಿಡಬೇಕಾಗತ್ತೆ. ಒಂದು ಸ್ಟೆಪ್ಪನ್ನು ನಾವು ಮುಂದೆ ಹೋಗಬೇಕಂದ್ರೆ ಈಗಿರುವ ಆ ಒಂದು ಹೆಜ್ಜೆಯಿಂದ ನಾವು ಬಿಟ್ಟು ಇನ್ನೊಂದು ಹೆಜ್ಜೆ ನಾವು ಹೋಗಲೇಬೇಕಾಗತ್ತೆ. ಈ ರೀತಿ ಜೀವನ ಇರೋದ್ರಿಂದ ಈ ಜೀವನದಲ್ಲಿ ಇಂಥ ಒಂದು ಪಾಠಗಳನ್ನು ನಾವು ಕಲಿಯೋದ್ರಿಂದ ಇಲ್ಲಿ ಕಳೆದುಕೊಳ್ಳುವುದು, ಪಡೆದುಕೊಳ್ಳುವುದು ಇದೆಲ್ಲವೂ ಸಾಮಾನ್ಯವಾಗಿರುತ್ತೆ. ಹಾಗಾಗಿ ನೀವು ಒಳ್ಳೆಯದನ್ನು ಆಯ್ಕೆ ಮಾಡಿಕೊಂಡು ಧನಸ್ಸು ರಾಶಿಯವರು ನಿಮ್ಮ ನೆಮ್ಮದಿಗೆ ನೀವು ಏನು ಯಾವ ರೀತಿ ಒಂದು ಮಾನಸಿಕವಾಗಿ ನೀವು ತಯಾರಿ ಆಗ್ತೀರಾ ಅದರ ಮೇಲೆ ನಿಮ್ಮ ಜೀವನ ಈ ಎರಡೂವರೆ ವರ್ಷಗಳ ಕಾಲ ನಡೆಯಲಿದೆ. ತಾಯಿಗೆ ತಾಯಿಯ ಸಂಬಂಧದಲ್ಲಿ ಏನಾದರೂ ನಿಮಗೆ ಕೊರತೆಗಳು ಆಗ್ಬೋದು. ಅವರ ನೆಮ್ಮದಿ ಮತ್ತು ಅವರೊಂದಿಗಿರುವ ಆ ಸಂಬಂಧದಲ್ಲಿ ನಿಮಗೇನಾದರೂ ಹತ್ತಿರದ ಸಂಬಂಧದಲ್ಲಿ ಕೊರತೆಗಳು ಆಗುತ್ತೆ. ನೋಡಿ, ಇದೆಲ್ಲವನ್ನು ನಿಭಾಯಿಸಬೇಕು ಅಂದರೆ ನೀವು ಸ್ಟ್ರಾಂಗ್ ಆಗಲೇಬೇಕಾಗತ್ತೆ. ನಿತ್ಯಲೂ ಧ್ಯಾನವನ್ನು ಮಾಡಿ. ಬೆಳಗಿನ ಸಂದರ್ಭದಲ್ಲಿ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ನೀವು ನಿತ್ಯಲೂ ಪಠನೆ ಮಾಡಿ. ಪಾಸಿಟಿವಿಟಿ ಅನ್ನೋದು ನಿಮ್ಮಲ್ಲಿ ಆ ಮಾರ್ನಿಂಗ್ ಟೈಮ್ ಕ್ರಿಯೇಟ್ ಆಗೋದ್ರಿಂದ ಆ ನಿತ್ಯದ ಕೆಲಸ ಕಾರ್ಯಗಳಿಗೆ ನೀವು ತುಂಬ ಸ್ಟ್ರಾಂಗ್ ಆಗಿ ನೀವು ತಯಾರಿ ಆಗ್ಬೋದು. ಮತ್ತು ಸಂಜೆಯ ಸಂದರ್ಭದಲ್ಲಿ ಓಂ ನಮಃ ಶಿವಾಯ, ಏಕೆಂದರೆ ಎಲ್ಲ ಆಗು ಹೋಗುಗಳಿಂದಲೂ ನಮಗೆ ರಕ್ಷಣೆ ಬೇಕಾಗುತ್ತೆ. ನಮ್ಮ ಆ ರಕ್ಷಣೆಗಾಗಿ ಓಂ ನಮಃ ಶಿವಾಯ, ಶಿವರು ಶಿವ ಅನುಗ್ರಹದಿಂದ ನಮ್ಮ ಸಂಪೂರ್ಣ ಸಮಸ್ತ ಜೀವನವು ರಕ್ಷಣೆಯಾಗುತ್ತೆ. ಈ ಎರಡು ಮಂತ್ರಗಳನ್ನು ನೀವು ನಿತ್ಯಲೂ ನೀವು ಬಿಡದೆ ಬೆಳಗ್ಗೆ ಮತ್ತು ಸಂಜೆಯ ಕಾಲದಲ್ಲಿ ನೀವು ಪಠನೆ ಮಾಡ್ಬೋದು. ಇನ್ನು ಹೆಚ್ಚಿನ ನಿಮಗೆ ಶನಿ ಸಂ ಶನಿಗ್ರಹದ ಸಂಬಂಧಪಟ್ಟಂತೆ ನಿಮಗೆ ಪರಿಹಾರಗಳು ಬೇಕು ಅಂದರೆ ನಾನು ಬೇರೆ ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ಶನಿಯ ಸಂಬಂಧಪಟ್ಟಂತೆ ದಾನಗಳನ್ನು ಮಾಡುವಂಥದ್ದು, ಆ ಗ್ರಹಕ್ಕೆ ಸಂಬಂಧಪಟ್ಟಂತೆ ಮತ್ತು ಪೂಜಾ ವಿಧಾನಗಳ ಬಗ್ಗೆ, ಇವುಗಳ ಬಗ್ಗೆ ಎರಡು ಮೂರು ವಿಡಿಯೋವನ್ನು ಈಗಾಗಲೇ ನಾನು ಹಾಕಿದ್ದೇನೆ. ಅದರಲ್ಲಿ ತಿಳಿಸಲಾಗಿರುವಂತಹ ಮತ್ತು ನಿಮಗೆ ಹೊಂದಿಕೆ ಆಗುವಂತಹ ಇಷ್ಟವಾಗುವಂತಹ ಪರಿಹಾರವನ್ನು ನೀವು ಮಾಡ್ಬೋದು. ಪ್ರತಿ ಒಬ್ಬ ಧನುಸ್ಸು ರಾಶಿಯವರಿಗೂ ನಾನು ತಿಳಿಸ್ತಾ ಇರೋದೇನೆಂದರೆ, ಪಾಸಿಟಿವಿಟಿಯಿಂದ ನೀವು ಹಾರ್ಡ್ ವರ್ಕ್ ಮಾಡಲು ತಯಾರಾಗಿ ಬರುವಂತಹ ಸಮಸ್ಯೆಗಳನ್ನು ನೀವು ಬುದ್ಧಿವಂತಿಕೆಯಿಂದ ನಿಭಾಯಿಸಿಕೊಳ್ಳಿ ಮತ್ತು ಮಾನಸಿಕವಾಗಿ ಸದೃಢರಾಗಿ. ಪ್ರತಿಯೊಬ್ಬರಿಗೂ ಶುಭವಾಗಲಿ. ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಅವರ ಅನುಗ್ರಹ ಸದಾ ನಿಮಗೆ ರಕ್ಷೆಯಾಗಿರಲಿ. ಹರಿ ಓಂ ನಮಃ ಶಿವಾಯ.